ನನ್ನ ಹೆಸರು ಶ್ರೀದೇವಿ ಅಂತ, ಬಸವ ಅಕ್ಯೂ ಅಕಾಡೆಮಿಯ ಹೀಲರ್. ನನಗೆ ಈ ಒಂದು T E M ಕೋರ್ಸ್ ಬಗ್ಗೆ ಏನು ಹೇಗೆ ಗೊತ್ತಾಯಿತು ಅಂದರೆ, ಫಸ್ಟು ನಾನು ನನಗೆ ಆರೋಗ್ಯ ಸರಿ ಇಲ್ಲದ ಕಾರಣ ಬಂದಿದ್ದು. ನನಗೆ ಚೆನ್ನಾಗಿ ಮುಂಚೆ ಎಲ್ಲ ಚೆನ್ನಾಗಿ ಊಟ ಮಾಡ್ತಾ ಇದ್ದೆ, ಹಸ್ವಾಗ್ತಾ ಇತ್ತು, ಚೆನ್ನಾಗಿ ಆ್ಯಕ್ಟಿವಿಟಿ ಆಗಿದ್ದೆ. ನನಗೆ ಸಡನ್ನಾಗಿ ಸ್ವಲ್ಪ ಹಸಿವು ಕಡಿಮೆ ಆಗಿದ್ದ ಕಾರಣ ನನಗೆ ಹೆಲ್ತಲ್ಲಿ ಇಶ್ಯೂಸ್ ಸ್ಟಾರ್ಟ್ ಆಯಿತು. ಬ್ಲಡ್ ಕಡಿಮೆ ಆಗೋಕ್ಕೆ ಶುರುವಾಯಿತು. ಅಂದರೆ ಮೆಂಟಲಿ ಫಿಸಿಕಲಿ ಸ್ಟೇಬಲ್ ಇಲ್ದಂಗೆ ಆಗಿ ಆಯ್ತಾ ಬ ಆಗ್ತಾ ಬಂತು. ಅಂದರೆ ಸ್ಟೇಬಲ್ ಆಗ್ತಾ ಬಂತು, ಸ್ಟೇಬಲ್ ಇಲ್ಲದೆ ಇರೋ ಥರ ಆಯಿತು. ಆಮೇಲೆ ನನಗೆ ಈ ಒಂದು ಸರ್ದು ವೀಡಿಯೋಸ್ ಎಲ್ಲ ನಾನು ನೋಡ್ತಾ ಇದ್ದೆ. ಅಂದರೆ ನನಗೆ ಮೆಡಿಸನ್ ತೊಗೊಳ್ಳೋದು ಇಷ್ಟ ಇರಲಿಲ್ಲ, ಹಾಗಾಗಿ ಮೆಡಿಸನ್ ಫ್ರೀ ಇರೋದನ್ನೇ ಹುಡುಕ್ತಾ ಇದ್ದೆ. ಅಂದರೆ ಆಯುರ್ವೇದಿಕ್ಕಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಇರೋದ್ರಿಂದ ನನಗೆ ಇವರ ಒಂದು ಸರ್ದು ಒಂದು ನನಗೆ ವೀಡಿಯೋಸ್ ಸಿಕ್ತು. ಆ ವೀಡಿಯೋಸ್ ನೋಡಿದ್ಮೇಲೆ ನನಗೆ ಇಂಟ್ರೆಸ್ಟ್ ಜಾಸ್ತಿ ಆಗಿ ಅದ್ರ ಮೇಲೆ ನಾನು ವೀಡಿಯೋಸು ಮತ್ತು ಎಲ್ಲನೂ ಅಬ್ಸರ್ವ್ ಮಾಡ್ತಾ ಬಂದು ಆಮೇಲೆ ಅದನ್ನು ಕೇಳೋಕ್ಕೆ ಶುರು ಮಾಡಿದೆ. ಶುರು ಮಾಡಿದ್ಮೇಲೆ ನನ್ನ ಹೆಲ್ತ್ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಒಂದ್ಸರಿ ಬಸವರಾಜ್ ಸರ್ನ ಭೇಟಿ ಮಾಡಬೇಕು ಅಂತಲೇ. ಆಮೇಲೆ ನಮ್ಮ ಒಂದು ವೀರೇಶಣ್ಣ ಅಂತ ಅವರು ಅವ್ರ ಕಡೆಯಿಂದ ನನಗೆ ಸರ್ ಒಂದು ಪರಿಚಯ ಆಯಿತು. ಆಮೇಲೆ ನನ್ನ ಒಂದು ಹೆಲ್ತಲ್ಲಿ ಇಂಪ್ರೂವ್ಮೆಂಟೂ ಆಯಿತು. ನನ್ನ ಹೆಲ್ತ್ ಇಂಪ್ರೂವ್ಮೆಂಟ್ ಆದಮೇಲೆ ನಮ್ಮ ಅತ್ತೆಯವ್ರನ್ನ ಕರ್ಕೊಂಡು ಬಂದೆ. ನಮ್ಮ ಅತ್ತೆಯವ್ರಿಗೂ ಪರವಾಗಿಲ್ಲ, ಅವರು ಇಂಪ್ರೂವ್ಮೆಂಟ್ ಆದರು. ನಮ್ಮ ಫ್ಯಾಮಿಲಿನ ಒಂದು ಮೆಡಿಸನ್ ಫ್ರೀ ಮಾಡ್ಕೋಬೇಕು, ನನ್ನ ಮಕ್ಕಳಿಗಾಗಲಿ, ನಮ್ಗೆ ಈಗ ಒಂದು ನಮ್ಮ ಹಸ್ಬೆಂಡ್ಗಾಗಲಿ, ಹೊರಗಡೆ ಅವರು ವರ್ಕ್ ಮಾಡ್ತಾ ಇರ್ತಾರೆ, ಇವಾಗ ಇರೋ ಒಂದು ಕಂಡೀಷನಲ್ಲಿ ಮೆಡಿಸನ್ ಫ್ರೀ ಮಾಡ್ಬೇಕು ನನ್ನ ಫ್ಯಾಮಿಲಿನ ಅಂತ ಹೇಳ್ಬಿಟ್ಟು ನಾನು ಒಂದು T E M ಜಾಯ್ನ್ ಆಗಿದ್ದು. T E M ಜಾಯ್ನ್ ಆದಮೇಲೆ ನನ್ನ ಒಂದು ಫ್ಯಾಮಿಲೀಲಿ ತುಂಬ ಅಂದರೆ ತುಂಬ ಅಂದರೆ ತುಂಬ ಹೆಲ್ತು ಕ ಅಂದರೆ ಹೆಲ್ತ್ ಇಂಪ್ರೂವ್ಮೆಂಟ್ ಆಗೋಕ್ಕೆ ಶುರುವಾಯಿತು. ಹೆಲ್ತ್ ಇಂಪ್ರೂವ್ಮೆಂಟ್ ಆಗೋದಲ್ಲದೆ ಮೈಂಡು ಕೂಡ ಸ್ಟ್ರಾಂಗ್ ಆಗ್ತಾ ಬಂತು. ನಾನು ಮತ್ತೆ ಕಲಿಬೇಕು, ಇದರಲ್ಲಿ ಏನಾದರೂ ಇದು ಮಾಡಬೇಕು ಅಂತ T E M ಜಾಯ್ನ್ ಆದೆ. T E M ಜಾಯ್ನ್ ಆದಮೇಲೆ ಫುಲ್ ಈಗ ಕೋರ್ಸನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂದು ಟ್ರೈನಿಂಗ್ ತೊಗೋಬೇಕು ಅಂತ ನಾನೀಗ ಸರ್ ಹತ್ರನೂ ನಾನು ಟ್ರೈನಿಂಗ್ ಅಟೆಂಡ್ ಮಾಡ್ತಾ ಇದ್ದೀನಿ. ಈಗ ಒಂದು ಅಂದರೆ ನೆಕ್ಸ್ಟ್ ಬ್ಯಾಚು ಸ್ಟಾರ್ಟ್ ಆಗ್ತಾ ಇದೆ, ಅಡ್ಮಿಷನ್ಸ್ ಓಪನ್ ಆಗಿದ್ದಾವೆ. T E M ಜಾಯ್ನ್ ಆಗೋರು ನ ಒಂದು ಅದ್ಭುತವಾದ ಒಂದು ಕೋರ್ಸ್ ಅಂತ ಹೇಳ್ತೀನಿ. ತುಂಬ ಎಲ್ಲರೂ ಜಾಯ್ನ್ ಆಗಿ ನಿಮ್ಮ ಒಂದು ಫ್ಯಾಮಿಲಿನ ಮೆಡಿಸನ್ ಫ್ರೀ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಮಸ್ಕಾರ.